ಕೇಂದ್ರದಿಂದ ಹೊಸ ಪಿಂಚಣಿ ಯೋಜನೆ ಜಾರಿಯಾಗಿದೆ. ಈ ಯೋಜನೆಯಡಿ ಮಕ್ಕಳ ಹೆಸರಿನಲ್ಲಿ ಪಿಂಚಣಿ ಯೋಜನೆಯನ್ನ ಪ್ರಾರಂಭಿಸಬಹುದು. ಈ ಯೋಜನೆ ವಿಶೇಷತೆ ಏನು, ಇದರಿಂದ ಏನೆಲ್ಲ ಲಾಭಗಳಿವೆ, ವಿವರ ಇಲ್ಲಿದೆ. ಈ ಕಾಲಘಟ್ಟದಲ್ಲಿ ಸೇವಿಂಗ್ಸ್ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಇದರಿಂದ ಕಷ್ಟ ಕಾಲದಲ್ಲಿ ಹಣವಿಲ್ಲದೆ ಪರದಾಡುವ ಸ್ಥಿತಿ ತಪ್ಪುತ್ತದೆ. ಸದ್ಯ ಜನ ಸಾಮಾನ್ಯರ ಒಳಿತಿಗಾಗಿ ಎನ್ಪಿಎಸ್ ವಾತ್ಸಲ್ಯ ಎಂಬ ಹೊಸ ಪಿಂಚಣಿ ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿ ಮಾಡಿದೆ. ಈ ಯೋಜನೆಯಡಿ ಮಕ್ಕಳ ಹೆಸರಲ್ಲಿ ಪಿಂಚಣಿ ಯೋಜನೆಯನ್ನ ಪ್ರಾರಂಭಿಸಬಹುದು. ಅಪ್ರಾಪ್ತ ಮಕ್ಕಳ ಹೆಸರಿನಲ್ಲೂ ಖಾತೆ ತೆರೆದು ಹಣದ ಉಳಿತಾಯ ಮಾಡಲು ಈ ಯೋಜನೆ ಅವಕಾಶ ನೀಡಲಿದೆ. ಅಂದ್ರೆ ಪೋಷಕರು ಮಕ್ಕಳ ಹೆಸರಿನಲ್ಲಿ ಈ ಯೋಜನೆಯನ್ನ ಆರಂಭಿಸಿ ಹೂಡಿಕೆ ಮಾಡಬಹುದು. ಈ ಯೋಜನೆಗೆ ಎನ್ಪಿಎಸ್ ವಾತ್ಸಲ್ಯ ಎಂದು ಹೆಸರಿಸಲಾಗಿದೆ. ಹೆಸರೇ ಸೂಚಿಸುವಂತೆ ಮಕ್ಕಳ ಮೇಲಿನ ಪ್ರೀತಿ ವಾತ್ಸಲ್ಯದಿಂದ ಅವರ ಭವಿಷ್ಯದ ದೃಷ್ಟಿಯಿಂದ ಅಪ್ರಾಪ್ತ ವಯಸ್ಸಿನಲ್ಲೇ ಅವರಿಗಾಗಿ ಹಣದ ಉಳಿತಾಯ ಮಾಡುವುದಾಗಿದೆ. ಮಕ್ಕಳು ಪ್ರಾಪ್ತರಾದ ಬಳಿಕ ಈ ಯೋಜನೆಯನ್ನ ರಾಷ್ಟ್ರೀಯ ಪಿಂಚಣಿ ಯೋಜನೆಯನ್ನಾಗಿ ಮಾರ್ಪಾಡು ಮಾಡಲು ಅವಕಾಶ ನೀಡಲಾಗುತ್ತದೆ. ಎನ್ಪಿಎಸ್ ಯೋಜನೆಗೆ ಏನೇನು ಇರಬೇಕು? ಎನ್ಪಿಎಸ್ ಯೋಜನೆ ಆರಂಭಿಸಲು ಫಲಾನುಭವಿಗಳು ಭಾರತದ ನಿವಾಸಿಯಾಗಿರಬೇಕು. ಅನಿವಾಸಿ ಅಥವಾ ವಿದೇಶಿ ಪ್ರಜೆಯಾಗಿದ್ರೆ ಷರತ್ತುಗಳಿಗೆ ಬದ್ಧರಾಗಿರಬೇಕು. ಆನ್ಲೈನ್ ಅರ್ಜಿಯನ್ನ ಸಲ್ಲಿಸುವ ದಿನಾಂಕದಂದು ನಿಮ್ಮ ವಯಸ್ಸು 18ರಿಂದ 70 ವರ್ಷಗಳ ನಡುವೆ ಇರಬೇಕು. ಚಂದಾದಾರರ ನೋಂದಣಿ ಫಾರ್ಮ್ ಪ್ರಕಾರ ಕೆವೈಸಿ ಮಾನದಂಡವನ್ನ ಅನುಸರಿಸಬೇಕು. ಅಗತ್ಯವಿರುವ ಎಲ್ಲ ದಾಖಲೆಗಳನ್ನ ಕಡ್ಡಾಯವಾಗಿ ಸಲ್ಲಿಸಬೇಕು. ಕೇಂದ್ರ ಸರ್ಕಾರವು ಸಶಸ್ತ್ರ ಪಡೆಗಳನ್ನ ಹೊರತುಪಡಿಸಿ ಎಲ್ಲ ಕೇಂದ್ರ ಸರ್ಕಾರಿ ನೌಕರರಿಗೆ ಎನ್ಪಿಎಸ್ ಖಾತೆ ಆರಂಭಕ್ಕೆ ಅವಕಾಶ ನೀಡಿದೆ. ಜನವರಿ 1, 2004ರಂದು ಅಥವಾ ನಂತರ ನೇಮಕವಾದ ಎಲ್ಲಾ ಕೇಂದ್ರ ಸರ್ಕಾರಿ ನೌಕರರು ಎನ್ಪಿಎಸ್ ಯೋಜನೆಯಡಿ ಬರಬಹುದು. ಎನ್ಪಿಎಸ್ ಯೋಜನೆಗೆ ಖಾತೆಯಲ್ಲಿ ಆರಂಭಿಸಬಹುದು. ಮಕ್ಕಳ ಭವಿಷ್ಯವನ್ನ ಗಟ್ಟಿಗೊಳಿಸಲು ಈ ಹೊಸ ಸ್ಕೀಮ್ ಆರಂಭಿಸಲಾಗಿದೆ. ಇದನ್ನ ಅಂಚೆ ಕಚೇರಿಯಲ್ಲಾಗಲಿ ಅಥವಾ ರಾಷ್ಟ್ರೀಯ ಬ್ಯಾಂಕ್ಗಳಲ್ಲಾಗಲಿ ರಾಷ್ಟ್ರೀಯ ಪಿಂಚಣಿ ಯೋಜನೆಯಡಿ ವಾತ್ಸಲ್ಯ ಯೋಜನೆಯನ್ನ ಆರಂಭಿಸಬಹುದು. ಪ್ರತಿ ತಿಂಗಳು ಅಥವಾ ನಿಗದಿತ ಅಂತರದಲ್ಲಿ ಮಕ್ಕಳ ಪೋಷಕರು ಯೋಜನೆಗೆ ಹಣವನ್ನ ಪಾವತಿಸಬೇಕು. ಎನ್ಪಿಎಸ್ ಯೋಜನೆ ಈಗಾಗಲೇ ಚಾಲ್ತಿಯಲ್ಲಿದೆ. ಆದರೆ ಇದು 18 ವರ್ಷದ ಒಳಗಿನ ಮಕ್ಕಳಿಗೂ ಅನ್ವಯವಾಗಲಿದೆ. ಈಗಿರುವ ಎನ್ಪಿಎಸ್ ಪ್ರಾಪ್ತರಿಗೆ ಮಾತ್ರ ಅನ್ವಯಿಸುತ್ತದೆ. ಇದು ಅಪ್ರಾಪ್ತ ವಯಸ್ಸಿನ ಮಕ್ಕಳಿಗೆ ಇರುವ ಸ್ಕೀಮ್ ಆಗಿರುವ ಕಾರಣ ಬಳಿಕ ಇದನ್ನ ಸಾಮಾನ್ಯ ಎನ್ಪಿಎ ಯೋಜನೆಯನ್ನಾಗಿ ಬದಲಾಯಿಸಿಕೊಳ್ಳಬಹುದು. ಯಾವುದೇ ಸರ್ಕಾರಿ ಯೋಜನೆಗಳು ತೆರಿಗೆ ವಿನಾಯಿತಿಯಿಂದ ಕೂಡಿರುತ್ತವೆ. ಅದರಂತೆ ಇದು ಕೂಡ ತೆರಿಗೆ ಮುಕ್ತವಾಗಿದೆ. ಕನಿಷ್ಠ ವಯಸ್ಸಿನಿಂದ ಗರಿಷ್ಠ ವಯಸ್ಸಿಗೆ ಬರುವಷ್ಟರಲ್ಲಿಗೆ ಯೋಜನೆಯ ಮೊತ್ತವು ದೊಡ್ಡದಾಗಿ ಅದು ಮಕ್ಕಳ ಭವಿಷ್ಯಕ್ಕೆ ನೆರವಾಗಲಿದೆ. ಜೊತೆಗೆ ಇದಕ್ಕೆ ಬಡ್ಡಿ ದರವು ಅಧಿಕ ಇರುವ ಕಾರಣ ಮೊತ್ತವು ದುಪ್ಪಟ್ಟಾಗಲಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.